ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಸೈತನಕೊಳ್ಳನಲ್ಲಿ ಬಹಳ ಅದ್ದೂರಿಯಾಗಿ ಜರುಗಿದ್ದು, ಕಾರ್ಯಕ್ರಮದ ಒಂದು ಝಲಕ್ ಇಲ್ಲಿದೆ ನೋಡಿ. ಇಳಕಲ್ ತಾಲೂಕಿನ ಸೈತನಕೊಳ್ಳದಲ್ಲಿ ಆಯೋಜನೆ ಮಾಡಲಾಗಿದ್ದ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಮತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ 2024 ಕಾರ್ಯಕ್ರಮವು ನಾಡಗೀತೆ ಮತ್ತು ರೈತ ಗೀತೆ ಮೂಲಕ ಅದ್ದೂರಿಯಾಗಿ ಜರುಗಿತು. ಡಾಕ್ಟರ್ RS Raju, ರಾಷ್ಟ್ರೀಯ ಕಿಸಾನ್ ಸಮಿತಿಯ ನಿರ್ದೇಶಕರು, ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರ್, ದೊಡ್ಡನಗೌಡ ಎಚ್ ಪಾಟೀಲ್, ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವೀಣಾ ಎಸ್ ಕಾಶಪ್ಪನವರ್, ಖ್ಯಾತ ನಿರೂಪಕ ನಿರಂಜನ್ ದೇಶಪಾಂಡೆ ಇನ್ನಿತರರು ಭಾಗವಹಿಸಿದ್ರು. ಇನ್ನು ನಿರೂಪಣೆಯನ್ನು ಸಿದ್ಧಶ್ರೀ ಶಿವಕುಮಾರ ಸ್ವಾಮಿಗಳು ನಡೆಸಿದ್ರು. Shivakumar Kembavi Hiremath, NKS TV4 news, Bagalkot.
ನಾಳೆ ಚಲನಚಿತ್ರೋತ್ಸವದಲ್ಲಿ ಎಷ್ಟು ಚಲನಚಿತ್ರ ಬಂದ ಹೇಳ್ರಿ ನೋಡೋಣ. ಎಷ್ಟು ಬಂದ ಹೇಳಲೆ? ಅದನ್ನ ಕೇಳಲ್ಲ, ಯಾವಾಗ ಬಂದಾಳ ಅಂತ ಕೇಳ್ತೀರಿ ಮಕ್ಕಳ. ಪ್ರೇಮ ಬಂದಾಳ ಅಂತ ಒಬ್ಬ ಅಂದ. ಆರಾಮಿಲ್ಲ ಆಕಿ, ಹೊಕ್ಕೇನು ಮಾತಾಡ್ಸಕ್ಕ ಮಗನ. ಹಾಂ, ಮನ್ಯಾಗ ಹೇಳ್ತಿದಾಳ ನೋಡಿ ಹೋಗ ಮಗನ. 25 ಚಲನಚಿತ್ರಗಳು ಬಂದವು. ಎಷ್ಟು? 25. ಅದ್ರೊಳಗೆ ತೆಲುಗು, ತಮಿಳು, ಹಿಂದಿ ಎಲ್ಲ ಬಂದ ನೋಡ್ಲಿ, ಚಪ್ಪಾಳೆ ಹೊಡ್ರಿ. ನಾಳೆ 25 ಚಲನಚಿತ್ರ ಟ್ರೇಲರ್ ಬಿಡುಗಡೆ ಆಗ್ತಾವು. ನಾಳೆ ಈಗ ಎಷ್ಟು ಮಂದಿ ಬಂದಿರಿ, ಒಬ್ಬೊಬ್ರನ್ನ ಹೆಚ್ಚಿಗೆ ಕರ್ಕೊಂಬರ್ರಿ. ಮತ್ತು ಒಂದೊಂದು ಬಾಟ್ಲಿ ಹೆಚ್ಚಿಗೆ ತಂದಿರಿ ಮಕ್ಕಳ, ಮನುಷ್ಯನ ಕರ್ಕೊಂಬರ್ರಿ. ಈಗ ಮೊಟ್ಟ ಮೊದಲನೇ ಪ್ರಾರ್ಥನೆ ಸ್ಟಾರ್ಟ್ ಮಾಡೋಣ. ತಡಿ ತಡಿ ಒಂದು ನಿಮಿಷ, ಸ್ಟಾರ್ಟ್ ಆಗಿಲ್ಲ ತಡಿ ಇನ್ನ. ಅದು ಪ್ರಾರ್ಥನೆ ಡ್ಯಾನ್ಸ್ ಐತೆ ಒಂದು. ಭರತನಾಟ್ಯದಾಗ ಎಲ್ಲದ ಸೂಡಿ ಸೂಡಿ ಇದ್ರಾಕಿ ಅದು ಪೆಂಡ್ರಾಯ್ ಕೊಟ್ಟಿ ಇಲ್ಲ ಅಲ್ಲಿ. ಏ ರೆಡಿ ಆಗೈತಿಲ್ಲಿ ಧನುಷ್ಯ.